ಸೊ ಗೈಸ್, ಮೊದಲು ಈ ವಿಡಿಯೋನ ನೋಡಿ, ಆಮೇಲೆ
ಫನ್ನಿ ಕಮೆಂಟ್ಸ್ ನ ಓದೋಣ. Let's go.
ನೋಡಮ್ಮ ಹುಡುಗಿ, ಕೇಳಮ್ಮ ಸರಿಯಾಗಿ, ನೀನಿಲ್ಲಿ ಸೇರೋದು ಓದುವ ಸಲುವಾಗಿ. ಹುಡುಗಿರ ಕಾಲೇಜು, ನೀನೊಬ್ಬ ಟೀನೇಜು, ನಾನೊಬ್ಬ ಕಟ್ನಿಟ್ಟು, ತಲೆ ಕೆಟ್ರೆ ಕೆಟ್ಟೋಯ್ತು. ನೆಲ ನೋಡ್ಕಂತ ಬರ್ಬೇಕು, ನೆಲ ನೋಡ್ಕಂತ ಹೋಗ್ಬೇಕು, ಅಂಡರ್ಸ್ಟ್ಯಾಂಡ್?
Let's go. ಕುರಿ ಬಿ ಲೈಕ್ ಯಾವ್ದೋ ಬಿಟ್ಟಿ ಕುಡ್ದವನೆ. ಮಂಜಣ್ಣ, ಕಟಿಂಗ್ ಮಾಡೋ ದುಡ್ಡಲ್ಲಿ ಒಳ್ಳೆ ಮನೆ ಕಟ್ಸಿದ್ಯಲ್ಲೋ.
ಟಗರು ಎದ್ದು ಗುಮ್ಮಿದ್ರೆ ಮತ್ತೆ ರೀಲ್ ಮಾಡಕ್ ಒಂದ್ ತಿಂಗಳು ಬೇಕು ನೀನು.
ನೆಲ ನೋಡ್ಕೊಂಡ್ ಬರ್ಬೇಕು, ಮಂಜನ್ ತಲೆಗೆ ಹೊಡಿಬೇಕು.
ಲೇ ಬಾಂಡ್ಲಿ, ಯಾಕೋ ಇಷ್ಟು ಹಿಂಸೆ ಕೊಡ್ತೀಯಾ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅಣ್ಣ, ಇನ್ಸ್ಟಾಗ್ರಾಮ್ ಡೌನ್ಲೋಡ್ ಮಾಡಿದ್ ನನ್ ತಪ್ಪ ಇಲ್ಲ ನಿನ್ ತಪ್ಪ? ಏನ್ ಮಂಜಣ್ಣ, ಬಾಂಡ್ಲಿಗೆ ಪಾಲಿಶ್ ಹಾಕ್ದಂಗಿದ್ಯಾ?
ಮಿನಿ ಮಿನಿ ಅಂತ ಇದೆ.
ಕೂದಲು ತುಂಬಾ ಹೋಗಿದೆ, ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ.
ರೀ, ಸ್ವಲ್ಪ ನಗ್ರಿ. ಹಾಗಾದ್ರೆ ಬನ್ನಿ ಶುರು ಮಾಡೋಣ. ನಿಮ್ಮ ಟೂತ್ ಬ್ರಷ್ ನಲ್ಲಿ ಉಪ್ಪು ಇದೆಯಾ ಅಜ್ಜಿ?
ಇದ್ರೆ ಹಿಂಗ ಆಗ್ತಿರ್ಲಿಲ್ಲ.
ಅಜ್ಜಿ ಆಸೆಗೆ ಹಲ್ಲು ಅಡ್ಡ ಬಂತಷ್ಟೇ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ದಿಲ್ ಸೆ thank you. ಅದೇ ರೀತಿ ವಿಡಿಯೋ ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.